Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ನಾನೀಗ ಕ್ಲಾಸ್ ಮುಗಿಸ್ಕೊಂಡು ಬಂದೆ. ಮುಗಿದ ತಕ್ ಮುಗಿಸ್ಕೊಂಡು ಬಂದ ತಕ್ಷಣವೇ ನಮ್ಮ ಮನೆಯವರು ರೇಷನ್ ತರಕ್ಕೆ ಹೋಗೋಣ ಅಂತ ಹೇಳಿ ರೆಡಿ ಮಾಡಿಸಿದ್ರು ಫ್ರೆಂಡ್ಸ್. ರೇಷನ್ ತೊಗೊಂಬರಕ್ಕೆ ಹೋದರೆ ಬಾಗಿಲು ಮುಚ್ಚಿಬಿಟ್ಟಿತ್ತು. ಹಾಗಾಗಿ ಟಿ ವಿ ನೋಡ್ಕೊಂಡು ಬಂದುಬಿಡೋಣ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದರು. ಇಲ್ಲಿಗೆ ಬಂದ್ವಿ ಫ್ರೆಂಡ್ಸ್, ಟಿ ವಿ ಶೋರೂಮ್ಗೆ ಬಂದ್ವಿ. ಒಂದಷ್ಟು ಟಿ ವಿಗಳನ್ನು ನೋಡಿದ್ವಿ. ಒಂದೇ ಕಡೆ ನೋಡಿದ್ರೆ ಗೊತ್ತಾಗಲ್ಲ ಅಷ್ಟೊಂದು. ಒಂದು ಎರಡು ಮೂರು ಕಡೆ ಕಡೆ ಕೇಳಿ ನೋಡೋಣ, ಆಗ ಗೊತ್ತಾಗುತ್ತೆ ಅಲ್ಲಿಗೆ ಇಲ್ಲಿಗೆ ಡಿಫ್ರೆನ್ಸು ಅಂತ ಅಂದ್ಬಿಟ್ಟು ಇನ್ನೊಂದು ಅಂಗಡಿಗೆ ಹೋದ್ವಿ. ನೋಡಿ ಇಲ್ಲಿಗೆ ಬಂದ್ವಿ ಇವಾಗ. ಇಲ್ಲಿ ಕೂಡ ಕೇಳಿದ್ವಿ, ಎಲ್ ಜಿ ಕಂಪ್ನಿದು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನೋಡಿದ್ವಿ. ಇನ್ನೊಂದು ಎರಡು ಮೂರು ತೋರಿಸಿದ್ರು ಅವರು, ಅವನು ಚೆನ್ನಾಗೇ ಇತ್ತು. ಎಲ್ ಜಿ ಕಂಪ್ನಿಗಿಂತ ಕಡಿಮೆನೇ ಇತ್ತು ಫ್ರೆಂಡ್ಸ್. ಅಲ್ಲಿ ಕೂಡ ನೋಡಿಕೊಂಡು ಬಂದ್ವಿ ಇನ್ನೊಂದು ಶೋ ಶೋರೂಮ್ಗೆ. ಇದು ಈ ಅಂಗಡಿ ಬಂದ್ಬಿಟ್ಟು ಎಲ್ ಜಿ ಕಂಪ್ನಿದು ಮಾತ್ರ, ಬೇರೆ ಏನೂ ಐಟಮ್ಸ್ ಇಲ್ಲ, ಎಲ್ ಜಿ ಕಂಪ್ನಿ ಮಾತ್ರ ಇದರಲ್ಲಿರೋದು. ಹಾಗೆ ನಾವು ಈ ಟಿ ವಿನ ನೋಡ್ತಾ ಇದ್ವಿ ಫ್ರೆಂಡ್ಸ್. ನೋಡುವಾಗ ಹಾಗೆ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋದರೆ ಒಂದು ಫ್ರಿಜ್ ಕಾಣಿಸ್ತು, ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ, ತುಂಬಾ ಹೈಲೈಟಾಗಿ ಕಾಣಿಸ್ತಿತ್ತು. ಹಾಗಾಗಿ ತೆಗೆದು ನೋಡೋಣ ಅಂತ ಅಂದ್ಬಿಟ್ಟು ನೋಡಿದೆ ಫ್ರೆಂಡ್ಸ್. ನೋಡಿ ಈ ರೀತಿ ಇದೆ, ತುಂಬಾ ಇಷ್ಟ ಆಯಿತು. ನೋಡೋಣ ಯಾವಾಗಾದರೂ ತಗೊಳೋಣ, ನಮ್ಮನೇಲಿ ಫ್ರಿಜ್ ಇದೆ, ಆದರೂ ಯಾವಾಗಾದರೂ ಮನೆಗಿನೇ ಕಟ್ಟಿಸ್ದಾಗ ಆಗ ತಗೊಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ ಫ್ರೆಂಡ್ಸ್. ಹಾಗೆಯೇ ಇದು ಎಷ್ಟಾಗುತ್ತೆ ಅಂತ ಅಂದ್ಬಿಟ್ಟು ರೇಟ್ ಕೇಳಿದ್ರೆ ಒಂದೇ ಬಾರಿಗೆ ಒಂದು ಲಕ್ಷ ಅಂದ್ಬಿಟ್ರು. ಹಾಗಾಗಿ ಸುಮ್ಮನೆ ಡೋರ್ ಮುಚ್ಚಿಬಿಟ್ಟು ಸುಮ್ಮನೆ ಬಂದುಬಿಟ್ಟೆ, ಇದೆಲ್ಲ ನಮ್ಮಂಥವ್ರಿಗಲ್ಲ ಶ್ರೀಮಂತರಿಗೆ ಅಂತ ಅಂದ್ಬಿಟ್ಟು. ಹಾಗೆ ಬಂದು ಈ ಟಿ ವಿನ ಫೈನಲಾಗಿ ಮಾಡಿದ್ವಿ ಫ್ರೆಂಡ್ಸ್. ಇದಕ್ಕೆ ಇದು ನಲ್ವತ್ತ್ಮೂರಿನ ನಲ್ವತ್ತ್ಮೂರು ಇಂಚು, ಮತ್ತು ಇದಕ್ಕೆ ಮೂವತ್ತಾರು ಸಾವಿರ ಆಯಿತು ಫ್ರೆಂಡ್ಸ್. ಟಿ ವಿನ ಅವರೇ ತಗೊಂಡು ಬಂದು ಕೊಡ್ತಾರಂತೆ ಮನೆಗೆ. ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಗಿಣ್ಣದ ಹಾಲು ಕೊಟ್ಟರು ಪಕ್ಕದ ಮನೆಯವರು. ಅದನ್ನು ಹಾಗೆ ಇಟ್ಟರೆ ಸರಿಯಾಗಲ್ಲ ತುಂಬ ದಿನ ಅಂತ ಅಂದ್ಬಿಟ್ಟು ಅರ್ಧ ಲೀಟ್ರ್ ಹಾಲು ಇತ್ತಲ್ವ, ಅರ್ಧ ಲೀಟ್ರ್ ಹಾಲನ್ನು ಕಾಯಿಸಿಟ್ಟೆ ಹೋಗಿದ್ದೆ ನಾನು. ಬರೋ ಅಷ್ಟರಲ್ಲಿ ತಣ್ಣಗಾಗ್ಬಿಟ್ಟಿತ್ತು. ಇದಕ್ಕೆ ಬೆಲ್ಲವನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಹಾಕಿ ಅದನ್ನು ಒಂದು ಬೌಲಷ್ಟು ಹಾಕಿಬಿಟ್ಟು ಅದಕ್ಕೆ ಏಲಕ್ಕಿ ಒಂದು ಎರಡು ಮೂರು ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಟೀ ಕುಡಿಯುವಂಥ ಗ್ಲಾಸಲ್ಲಿ ಗಿಣ್ಣದ ಹಾಲನ್ನು ಹಾಕಿದೆ ಫ್ರೆಂಡ್ಸ್. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಏಲಕ್ಕಿ ಫ್ಲೇವರ್ ಎಲ್ಲ ಬಿಟ್ಕೋಬೇಕು. ಮತ್ತು ಅದನ್ನು ಬೆಲ್ಲನೂ ಕೂಡ ಚೆನ್ನಾಗಿ ಕರಗಬೇಕು. ಆ ರೀತಿ ಕರಗಾದ ನಂತರ ಇದನ್ನು ಸೋಸ್ಕೊಂಡ್ಬಿಡ್ಬೇಕು ಫ್ರೆಂಡ್ಸ್. ಈ ರೀತಿ ಸೋಸ್ಬಿಟ್ಟು ಇಟ್ಕೊಂಡಾದ ನಂತರ ಮತ್ತೆ ನಾನು ಹಾಲಿನ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಈ ರೀತಿ ಹಾಲಿನ ಪಾತ್ರೆಗೆ ಹಾಕ್ಕೊಂಡಾದ ನಂತರ ಕುಕ್ಕರಲ್ಲಿ ಒಂದೆರಡು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ಪಾತ್ರೆಯನ್ನು ಇಡೋಣ. ಈ ರೀತಿ ಹಾಲಿನ ಪಾತ್ರೆಯನ್ನು ಇಟ್ಬಿಟ್ಟು ಕುಕ್ಕರ್ ಕ್ಯಾಪನ್ನು ಮುಚ್ಚಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಕುದಿಯೋದಕ್ಕೆ ಬಿಟ್ಬಿಡೋಣ ಫ್ರೆಂಡ್ಸ್. ಕುಕ್ಕರ್ ಕ್ಯಾಪನ್ನು ಹಾಕುವಾಗ ಕ್ಯಾಪ್ಗೆ ಇರುವಂಥ ವಿಸಿಲ್ ಮತ್ತು ವಾಯ್ಸರನ್ನು ತೆಗಿಬೇಕು, ಮರಿದಿರ. ಇಲ್ಲ ಅಂತಂದರೆ ಅದು ಸೀದಿರೋ ವಾಸನೆ ಬಂದ್ಬಿಡುತ್ತೆ ಫ್ರೆಂಡ್ಸ್. ವಾಯ್ಸರ್ ರಬ್ಬರ್ ಅಲ್ವಾ, ಸ್ಮೆಲ್ ಬಂದ್ಬಿಡುತ್ತೆ. ಹಾಗಾಗಿ ವಾಯ್ಸರ್ ಮತ್ತು ವಿಸಿಲನ್ನು ತೆಗೆದಿಟ್ಬಿಡ್ರಿ. ನೋಡಿ, ಒಂದು ಐದು ಹತ್ತು ನಿಮಿಷ ಆದಮೇಲೆ ಕ್ಯಾಪನ್ನು ತೆಗೆದ್ಬಿಟ್ಟು ನೋಡಿದ್ರೆ ಈ ರೀತಿ ಆಗಿರುತ್ತೆ. ಅದು ಹಾರೋದಕ್ಕೆ ಬಿಟ್ಬಿಡಿ. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ರೇಷನ್ ತರೋಕ್ಕೆ ಅಂತ ಹೊರಟಿದ್ವಿ, ರೇಷನ್ ತೊಗೊಂಬರೋಕ್ಕಾಗಲಿಲ್ಲ. ಹಾಗಾಗಿ ಈಗ ಮಾಡಿಟ್ಬಿಟ್ಟು ಮಕ್ಕಳು ಬಂದಿದ್ರಲ್ವ, ಇಬ್ಬರನ್ನು ಬಿಟ್ಬಿಟ್ಟು ಹೊರಟ್ವಿ. ಹೊರಟು ನೋಡಿದ್ರೆ ಮತ್ತೆ ಆ ಅಂಗಡಿ ಕ್ಲೋಸ್ ಆಗಿ ಹಾಗೆ ವಿಶಾಲ ಮೆಗಾಮಾರ್ಟ್ಗೆ ಬಂದುಬಿಟ್ವಿ ಫ್ರೆಂಡ್ಸ್. ವಿಶಾಲ ಮೆಗಾಮಾರ್ಟಿಗೆ ಬಂದರೆ ಇಲ್ಲಿ ಯಾವ್ಯಾವ ಐಟಮ್ಸ್ ಸಿಗುತ್ತೋ ಆ ಐಟಮ್ಸ್ ತೊಗೊಂಡ್ಬಿಟ್ಟು ಮತ್ತು ಮೋರ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಮೋರ್ಗೆ ಹೋಗಿ ಇಲ್ಲಿ ಸಿಕ್ಕಿರುವಂಥ ಐಟಮ್ಸ್ನ ತೊಗೊಂಡು ಮತ್ತು ಮೋರ್ಗೆ ಹೋಗಿ ಐಟಮ್ಸ್ನೆಲ್ಲ ತೊಗೊಂಡು ಬಂದ್ವಿ ಫ್ರೆಂಡ್ಸ್. ಇದೆಲ್ಲ ಪೂರ್ತಿ ಡ್ರೈ ಫ್ರೂಟ್ಸು, ಸೋಂಪು ಮತ್ತು ಖರ್ಜೂರ, ಒಣ ದ್ರಾಕ್ಷಿ, ಕಪ್ಪು ದ್ರಾಕ್ಷಿ, ಕಲ್ಲಂಗಡಿ ಹಣ್ಣಿನ ಬೀಜ, ಗೋಡಂಬಿ, ಬಾದಾಮಿ, ಪಿಸ್ತಾ ಮತ್ತು ಏನದು ಕುಂಬಳಕಾಯಿ ಬೀಜ, ಕಲ್ಲು ಸಕ್ಕರೆ, ಇಷ್ಟನ್ನು ಡ್ರೈ ಫ್ರೂಟ್ಸನ್ನು ತೊಗೊಂಬರ್ತೀವಿ. ನಮ್ಮ ಮನೇಲಿ ನಮ್ಮ ಮನೆಯವರು, ನಾನು, ನಮ್ಮ ಮಕ್ಕಳು ಎಲ್ಲರೂ ಡ್ರೈ ಫ್ರೂಟ್ಸ್ ತಿಂತಾರೆ. ಹಾಗಾಗಿ ಡ್ರೈ ಫ್ರೂಟ್ಸನ್ನು ತಿಂಗಳ ಮರಿದಿರನೇ ತೊಗೊಂಬರ್ತೀವಿ ಫ್ರೆಂಡ್ಸ್. ಮತ್ತು ಸಿಕ್ಕಿರೋ ಐಟಮ್ಸ್ ಮಾತ್ರ ಇಷ್ಟನ್ನು ತೊಗೊಂಡು ಬಂದ್ವಿ, ಯಾವ್ದ್ಯಾವ್ದು ಸಿಕ್ಕಿದೆಯೋ ಅದು. ಇನ್ನು ನಾವು ಅವಲಕ್ಕಿ, ರವೆ, ಹೆಸ್ರು ಕಾಳು, ಬಟಾಣಿ, ಕಡಲೆಕಾಳು ಏನೇನು ತೊಗೊಂಬಂದಿಲ್ಲ ಕಾಳು ಕಡೆ ಎಲ್ಲ, ಅವನ್ನೆಲ್ಲ ಹೋಗಿ ಒಂದಿನ ತೊಗೊಂಡು ಬರಬೇಕು. ಇವಾಗ ಎಷ್ಟೆಷ್ಟು ಸಿಕ್ಕಿದೆಯೋ ಬಿಗ್ ಬಜಾರಲ್ಲಿ ಮತ್ತು ವಿಶಾಲ ಮೆಗಾಮಾರ್ಟಲ್ಲಿ ಎಷ್ಟೆಷ್ಟು ಸಿಕ್ಕಿದೆಯೋ ಅಷ್ಟಷ್ಟನ್ನು ತೊಗೊಂಡು ಬಂದಿದ್ದೀವಿ. ಇಷ್ಟೆಲ್ಲ ತೊಗೊಂಡು ಬಂದಮೇಲೆ ಬಂದರು ಫ್ರೆಂಡ್ಸ್ ಟಿ ವಿ ಫಿಟ್ ಮಾಡೋದಕ್ಕೆ. ಟಿ ವಿ ತೊಗೊಂಡು ಬಂದು ಇಟ್ಟೋಗಿದ್ರು, ಮತ್ತು ಫಿಟ್ ಮಾಡೋದಕ್ಕೆ ಬೇರೆಯವ್ರು ಬಂದರು. ಈ ರೀತಿ ಫಿಟ್ ಮಾಡಿಕೊಟ್ಟು ಸೆಟ್ ಮಾಡಿ ಟಿ ವಿನ ಎಲ್ಲ ಹೋದರು. ಫೈನಲಾಗಿ ನೋಡಿ ಇದೇ ಟಿ ವಿನೇ ತೊಗೊಂಡಿದ್ದು. ತುಂಬಾ ಕ್ಲಿಯರ್ ಕ್ಲಿಯರ್ ಕ್ಲಿಯರಿಟಿ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಎಲ್ ಜಿ ಕಂಪ್ನಿನೇ ಚೆನ್ನಾಗಿ ಬರುತ್ತೆ ಅಂತ ಎಲ್ ಜಿ ಕಂಪ್ನಿನೇ ತೊಗೊಂಡ್ವಿ ಫ್ರೆಂಡ್ಸ್. ಅವ್ರು ಫಿಟ್ ಮಾಡಿ ಹೋದರು. ಮತ್ತು ಗಿಣ್ಣ ನೋಡೋಕ್ಕೆ ಬಂದೆ, ತುಂಬಾ ಚೆನ್ನಾಗಿ ಸೆಟ್ಟಾಗಿತ್ತು ಗಿಣ್ಣ. ಈಗ ಸುತ್ತಲೂ ಒಂದು ಚಾಕು ತೊಗೊಂಡ್ಬಿಟ್ಟು ಈ ರೀತಿ ಬಿಡಿಸ್ಕೊಂಬಿಡೋಣ ಫ್ರೆಂಡ್ಸ್. ನೀವು ಬೇಕಾದರೆ ಅದೇ ರೀತಿಯೇ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡಿಕೊಂಡು ಸ್ಪೂನಲ್ಲಿ ಕೂಡ ತಗೋಬೋದು. ಸು ಇಲ್ಲ ಅಂತಂದರೆ ಈ ರೀತಿ ನಾನು ಕಟ್ ಮಾಡ್ತೀನಿ ನೋಡಿ, ಕೇಕ್ ರೀತಿ, ಆ ರೀತಿಯೂ ಕೂಡ ಕಟ್ ಮಾಡ್ಕೋಬೋದು. ಈ ರೀತಿ ಸುತ್ತು ಬಿಡಿಸ್ಕೊಂಡು ಒಂದು ಪ್ಲೇಟಲ್ಲಿ ತಿರುಗಿಸ್ಬಿಟ್ಟು ಹಾಕಿಬಿಟ್ಟು ಈ ರೀತಿ ತೆಗ್ದುಬಿಟ್ರೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಸೆಟ್ ಆಗಿದೆ, ತುಂಬಾ ರುಚಿಯಾಗಿತ್ತು. ನನಗಂತೂ ಗಿಣ್ಣ ಅಂದರೆ ತುಂಬಾ ಇಷ್ಟ. ನಿಮಗೆ ಯಾರ್ಯಾರಿಗೆ ಇಷ್ಟನೋ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯೇ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕೇಕ್ ಥರ ಬಾಯಲ್ಲಿಟ್ಟರೆ ಕರ್ಗೋಗ್ತಿತ್ತು, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಖಂಡಿತ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಎಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಬರುತ್ತೇನೆ. Keep watching. Thank you. Bye bye.